Ranbir Kapoor ನಟನೆಯ animal ಸಿನಿಮಾ ರಿಲೀಸ್ ಆದಾಗಿನಿಂದಲೂ ಒಂದಲ್ಲ ಒಂದು ವಿಷಯಕ್ಕೆ ಸದ್ದು ಮಾಡುತ್ತಲೇ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ಒಂಬೈನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದ್ದು, ಜಮಾಲ್ ಜಮಾಲ್ ಹಾಡು ಕೂಡ ಸಖತ್ ವೈರಲ್ ಆಗಿದೆ. ಸಂದೀಪ್ ರೆಡ್ಡಿ ವಂಗ ಬರವಣಿಗೆ ಮತ್ತು ನಿರ್ದೇಶನದ ಬಗ್ಗೆ ಬಹಳ ಮೆಚ್ಚುಗೆಗಳು ಬರುತ್ತಿವೆ. ಆದರೆ ಟೀಕೆಗಳು ಕೂಡ ಹೆಚ್ಚಾಗುತ್ತಿವೆ. ಸಂದೀಪ್ ರೆಡ್ಡಿ ವಂಗ ಬರವಣಿಗೆ ಬಗ್ಗೆ ಚರ್ಚೆ ಹೆಚ್ಚಾಗುತ್ತಿದೆ. ಹಿಂಸೆ, ದೌರ್ಜನ್ಯವನ್ನು ವೈಭವೀಕರಿಸಲಾಗಿದೆ ಎಂದು ಬಹಳಷ್ಟು ಜನ ಅಸಮಾಧಾನ ಹೊರಹಾಕಿದ್ದಾರೆ. ಈಗ animal ಸಿನಿಮಾ ಬಗ್ಗೆ ಖ್ಯಾತ ಲೇಖಕ, ಕವಿ, ಚಿತ್ರಕಥೆಗಾರ javed akhtar ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸದ್ದು ಮಾಡ್ತಿದೆ. Animal ರೀತಿಯ ಸಿನಿಮಾಗಳ ಸಕ್ಸಸ್ ಬಹಳ ಡೇಂಜರ್. ಸಮಾಜ ಒಳ್ಳೆಯದು ಕೆಟ್ಟದ್ದನ್ನು ತೀರ್ಮಾನಿಸುವುದಿಲ್ಲ. ಸಿನಿಮಾದಲ್ಲಿ ಹೀರೋ ಇಮೇಜ್ ಯಾವ ರೀತಿ ಇರಬೇಕೆಂದು ನಿರ್ದೇಶಕರು ಯೋಚಿಸುವುದು ಅವರ ಜವಾಬ್ದಾರಿ ಎಂದು javed akhtar ಒಂಬತ್ತನೇ ಅಜಂತಾ ಎಲ್ಲೋರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಹೇಳಿದ್ದಾರೆ.